ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಹಲವಾರು ರಿಪೋರ್ಟ್ಗಳು ಹರಿದಾಡ್ತಾ ಇದೆ ಇವಾಗ. ಸೊ ಅದು ಏನು ಬೇಸಿಸ್ ಮೇಲೆ ಅಂದರೆ, ಟೆಸ್ಟ್ ಕ್ರಿಕೆಟನ್ನು ಟೂ ಡಿವಿಷನ್ ಆಗಿ ಡಿವೈಡ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಇದಿನ್ನೂ ಅಫಿಷಿಯಲ್ ಆಗಿಲ್ಲ, ಆದರೆ ಆ ಥರ ಪರ್ಪೋಸನ್ನು ಒಂದು ಇಟ್ಟಿದ್ದಾರೆ ಅಂತ ರಿಪೋರ್ಟ್ಗಳು ಬರ್ತಾ ಇದೆ. ಸೊ ಹಾಗಾದರೆ ಏನಿದು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಟೆಸ್ಟ್ ಕ್ರಿಕೆಟನ್ನು ಎರಡು ಡಿವಿಷನ್ ಆಗಿ, ಅಂದರೆ ಟಾಪ್ ಸೆವೆನ್ ಕ್ರಿಕೆಟ್ ಪ್ಲೇಯಿಂಗ್ ನೇಷನನ್ನು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಬಾಟಮಲ್ಲಿ ಇರೋ ಟೆಸ್ಟ್ ಪ್ಲೇಯಿಂಗ್ ನೇಷನ್, ಅಂದರೆ ಹನ್ನೆರಡು ಟೆಸ್ಟ್ ಪ್ಲೇಯಿಂಗ್ ನೇಷನ್ನಲ್ಲಿ ಟಾಪ್ ಸಿಕ್ಸ್ ಇರೋದು ಒಂದು ಕಡೆ ಮತ್ತು ಬಾಟಮ್ ಸಿಕ್ಸ್ ಇರೋದು ಒಂದು ಕಡೆ ಮಾಡ್ತಾರಂತೆ. ಸೊ ಟಾಪ್ ಸಿಕ್ಸ್ ಇರೋ ತಂಡಗಳು ಅವರವರಲ್ಲೇ ಮ್ಯಾಚಸ್ಗಳನ್ನು ಆಡ್ತಾರೆ. ಹಾಗೆಯೇ ಬಾಟಮ್ ಸಿಕ್ಸ್ ಇರೋ ಟೀಮ್ಗಳು ಅವರವರು ಅವರವರ ನಡುವೆನೇ ಮ್ಯಾಚಸ್ಗಳನ್ನು ಆಡ್ತಾರಂತೆ. ಸೊ ಈ ಥರ ಒಂದು ಪರ್ಪಸನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಮೊದಲೇ ಸುಮಾರು ವಿರೋಧಗಳು ವ್ಯಕ್ತವಾಗಿತ್ತು, ಮತ್ತು ಈ ಬಾರಿ ಮತ್ತೊಮ್ಮೆ ಅದನ್ನು ತಂದಿದ್ದಾರೆ. ಸೊ ಇದಕ್ಕೆ ಇಂಡಿಯಾ, ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ಬೋರ್ಡ್ಗಳು ಓಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರ ಇನ್ನೂ ಅಫಿಷಿಯಲ್ ಆಗಿ ಬಂದಿಲ್ಲ. ಸೊ ಈ ಥರ ರಿಪೋರ್ಟ್ಗಳು ಬಂದಿದೆ, ಸೊ ಈ ಥರ ಒಂದು ಪರ್ಪಸ್ ಬಂದಿದೆ ಅಂತ. ಸೊ ಇದು ಕೆಲವು ಬಾಟಮ್ನಲ್ಲಿರೋ ಬಾಟಮ್ನಲ್ಲಿರೋ ತಂಡದ ಬೋರ್ಡ್ಗಳು ಸ್ವಲ್ಪ ವಿರೋಧವನ್ನು ವ್ಯಕ್ತಪಡಿಸ್ಬೋದು. ಯಾಕಂದರೆ ಟಾಪ್ ಟೀಮ್ಗಳು ಅವರ ದೇಶಕ್ಕೆ ಬಂದಾಗ ತುಂಬಾ ಅವ್ರಿಗೆ ಇನ್ಕಮ್ ಬರುತ್ತೆ. ಸೊ ಇಲ್ಲಾಂದರೆ ಅವ್ರು ಅವರವರ ನಡುವೆ ಆಡಿದ್ರೆ ಜಾಸ್ತಿ ಇನ್ಕಮ್ ಬರೋದು ಕಡಿಮೆ. ಸೊ ಆ ನಿಟ್ಟಿನಿಂದ ಅವರು ವಿರೋಧವನ್ನು ವ್ಯಕ್ತಪಡಿಸ್ಬೋದು. ಸೊ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಈ ಥರ ಪರ್ಪಸ್ ಒಂದು ಬಂದಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ. ಸೊ ಈ ಥರ ಮಾಡಬೇಕಾ ಇಲ್ಲ ಈಗ ಹೇಗಿದೆಯೋ ಅದೇ ರೀತಿ ಇರಬೇಕಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಥರ ಪರ್ಪಸ್ ಅಂತೂ ಬಂದಿದೆ, ಇದು ಅಫಿಷಿಯಲ್ ಅಲ್ಲ, ಜಸ್ಟ್ ಪರ್ಪಸನ್ನು ಇಟ್ಟಿದ್ದಾರೆ. ಸೊ ಮುಂದಿನ ಇದರಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಸೊ ನೋಡೋಣ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA.